ರಾಹುಲ ಅಲ್ಲಾಡ್ಸು ರಾಹುಲಾಳೆ ಕಬಾಬ್ ರಾಹುಲಾ ಅಲ್ರೂ ಅಣ್ಣ ತಮ್ಮ ಏನ್ ತಗದ್ರಿ ಆಟ ನಿಮ್ದು ಅಲ್ಲ ಏನಿಲ್ಲ ಏನಿಲ್ಲ ಅಣ್ಣನಿಲ್ಲ ನಡುವೆ ಏನಿಲ್ಲ ರಾಹುಲ ರಾಹುಲ ಆ ಏನ್ ಅಣ್ಣ ತಮ್ಮ ಬಂದಿನ ಗಡಿ ಉಲ್ಟಾ ಪಲ್ಟಾ నేపాడా ఖుబి హంగ్ బుబి డావ కణముచక డావ క మడి నీనే మై తుమ్ మన తెబడి శరణ బసప్పన దర్శన మాట్ కలబుర్గి హో ಹೌದಿಪ್ಪ ಶರಣ ಬಸಪ್ಪನ ದರ್ಶನ ಮಾಡಬೇಕಾದ್ರೆ ಕಲಬುರಗಿ ಹೋಗ್ಬೇಕು ಕುಸ್ತಿ ಕಲಿಬೇಕಾದ್ರೆ ಕೊಲ್ಲಾಪುರ್ಕ್ ಹೋಗ್ಬೇಕು ತಾಯಿ ದರ್ಶನ ಮಾಡ್ಬೇಕಾದ್ರೆ ಇದೇ ಮಿಣಿಜ್ಗಿ ಊರಿಗೆ ಬರ್ಬೇಕು ಬಾಲಚಂದ ಗುರು ಹಿರಿಯರು ಎರಡು ಸಣ್ಣ ಹುಡುಗರಿಗೆ ಕೂಡಿವಿ ಅನುಭವ ಅಧ್ಯಾತ್ಮ ಹೇಳ್ತಾರ ಅನ್ಕೊಂಡಿವಿ ಹೌದು ನಮ್ ಮಿಣಿಜ್ಗಿ ಮೇ ಬಂದಿದ್ ಮಾಸ್ತರ್ ಸಂಧಿ ಸಂದಿಗ್ ಸೊಡ್ಡ ಹೊಡಿಲಿಕತ್ತ ಹಾ ಅವ ಗಡ್ಡ ಬಿಟ್ಕೊಂಡ್ ಹಿಂದಕ್ಕೆ ಸರಿಲಿಕತ್ತ ಅನವಂತ ಮಾತ ಹಿಂಗ ಮಾತಾಡ್ಕೊತ ನೀವು ಮನಿಗ್ ಹೋಗ್ಬಾರ್ದು ಇವತ್ತು ಹಾ ಅವ ಅಂದ ನನಗೆ ಬುಡ್ಯಾಗಿಂದ ಕುಕುಮ ತಂದು ಹಣಿ ಹೊಡಿತನತ್ತ ಅದ್ಯಾಗ ಹೋಯಪ್ಪ ನನಗ ನಿನ್ನ ಗಡ್ಡ ಬಿಡ್ಬೋದು ನಾವು ದಿವಸ ಶೇವಿಂಗ್ ಮಾಡ್ಲಿಕ್ಕಂದ್ರ ಇವ ಇನ್ಸ್ಪೆಕ್ಟರ್ ಎರಡು ರೌಂಡ್ ಓಡಿಸ್ತಾನ ಅಲ್ಲಿ ಗ್ರೌಂಡ್ನ್ಯಾಗ ಹಾ ಕಿಲ್ ಆಗ್ದ ಜಗದ ಯಾಕತಿ ಕೇಳಿದ್ರ ಒಬ್ಬ ಹುಡುಗ ಹಿಂಗ ನೀರ್ ಕುಡಿತಿದ್ರವ್ ಅಂದ ನೀರ್ ನಿತ್ ನಿರ್ ಕುಡಿಬೇಡ್ ನನ್ನ ಹಾ ಕುಮ್ಮೆ ಕಿಡ್ನಿ ಇಳಿದ್ರ ಕಿಡ್ನಿ ಬಾದ ಆತಾವ್ ಕಿಡ್ನಿ ಫೇಲ್ ಆತವತ್ತ ಹೌದು ಇನ್ ಮಮ್ಮಿ ನನಗ ಅಲ್ಲಿ ಹುಡುಗರು ಆಟ ಆಡ್ಲಕತ್ತಾರ ಬುಡ್ತಾಳಸಿದ್ ಗುಡಿ ಬಲ್ಲಕ್ಕ ಹೌದಪ್ಪ ಮಿಣಜಮ್ಮನ್ ಗುಡಿ ಬಲ್ಯಾಕ ನಾವ್ ಅಂದತ ಮಮ್ಮಿ ಅಂದತ್ತ ಅಂದ್ರಿಪ ಅವಾಗ ಅವ್ರವ್ ನೋಡತಕ್ಕ ತಲಿ ಕಡೆ ಲಕ್ಷ ಆಯ್ತ ಹಾಂಟ್ಯಾ ಎಟ್ರಿ ರ ಕೂದಲ್ ಕೈದಿದ್ವು ಮ್ಯಾಗ ౌర కటింగ్ ఎట్ అంగివన కుర హైత మాస్ ప్యాషన్ దిస్టైల్ యాస్ ఇస్ ప్యాషన్ దిస్ ఇస్ స్టైల్ అందా రౌ అందా ఏంట్యా ప్యాషన్ కంకీ హక్ోడ్లక బాడ్ నిన్న హోగ హ ಕೆಲಸ ಎಂತ ನಾಡಿಗೆ ಬಂದೀವಿ ಇವತ್ತು ಏನ್ ಮಾತಾಡ್ಬೇಕಾಗ್ಯ ಕಲುಬುರಗಿ ಶರಣ ಬಸ್ಸಪ್ಪ ಅಂದ್ರೆ ಬೇಡಿದವರಿಗೆ ಬೆಕ್ಕಾದ ಕೊಟ್ಟನ್ನು ನಡೆದವ್ರಿಗೆ ಹೌದು ಅರಮನೆಯ ಒಳಗೆ ಇಟ್ಟ ನಾವು ಹೌದಪ್ಪ ಹೌದು ಗಂಡ ಹೆಡ್ತಿ ಕಲಬುರ್ಗಿ ಶರಣ ಬಸಪ್ಪನ ಮಹಿಮಾ ಕೇಳಿದ್ರು ಪವಾಡ ಕೇಳಿದವರು ಬೇಡದವ್ರಿಗೆ ಬೇಕಾದ ಕೊಡ್ತಾನ ಕಲಬುರ್ಗಿ ಶರಣ ಬಸಪ್ಪ ನಮ್ಮ ಹಟ್ಟಿಲಿ ಹೆಣ್ಣು ಮಗಳು ಹುಟ್ಟಿ ಬಂದಾಳ ಹೌದಾ ಮದುವೆ ಮಾಡಿ ಕೊಡಬೇಕಾಗ್ಯ ಮದುವೆ ಮಾಡಿ ಕುಡಬೇಕಾದ್ರೆ ಊರಾಗ ಮನಿ ಇಲ್ಲ ಒಡವ್ಯಾಗ ಹೊಲ ಇಲ್ಲ ಹೌದಪ್ಪ ಕಿತ್ತು ತಿನ್ನುವಂತ ಬಡಿತನದ ಹೆಂಡತಿ ಮ್ಯಾಗ ಟ್ಯಾಪಿ ಸೀರೆ ಗಂಡನ ಮೈ ಮ್ಯಾಗ ಹರಕ ಚಾಟ್ಯದ ಹೌದಾ ಮಗಳ ಮದುವೆ ಮಾಡ್ಬೇಕಾಗ್ಯದ ಗಂಡ ಹೆಂಡತಿ ಇಬ್ರು ಕುತ್ತಾಕರ ಮಾತಾಡ್ತಿದ್ರು ಹೌದಾ ಹೌದಿಪ್ಪ ಹೌದು ಹಿಂಗ ಕುತ್ತಾಕರ ಮಾತಾಡಬೇಕು ಎಲ್ಲಾ ಬೆರೆ ಗೆಳತ ಹೆಣ್ಮಕ್ಳು ಹೆಣ್ಮಕ್ಳುಕ ಬೀಸಕ್ಕ ಊರಾಗಿ ಏನಾರ ಕಾರ್ಯಕ್ರಮ ಹೋಗಿ ಕುಂದರ್ತಿದ್ಳು ಆ ಹೆಣ್ಮಗಳು ಹೇಳಿದ್ರು ಬೇಡಿದವರಿಗೆ ಬೇಕಾದ ಕುಡ್ತಾನ ಕಲಬುರಗಿ ಶರಣ ಬಸಪ್ಪತ್ತಾರ ನೀವು ಅಲ್ಲಿಗೆ ಹೋಗಿ ನಮ್ ಕಷ್ಟ ಹೇಳ್ಕೊಂಡು ನಮಗೂ ಸ್ವಲ್ಪ ಇಲ್ಲ ಸ್ವಲ್ಪ ಶರಣ ಬಸಪ್ಪ ಕೊಡ್ತಾನ ನೀವು ತಿಳ್ಕೊಂಡು ಹೌದಪ್ಪ ಯಾಕತ್ ನೋಡಿದ್ರಮಾನ ಇವ್ರ ಲಮ್ಹಟ್ಟಿ ಇವ್ರ ರಾಮ್ ಮಹಾರಾಜ್ ಗ ನಮ್ ಅಫಜಲ್ಪುರ್ ಪುಂಡಲಿ ಕಣ್ಣಾಗ ಅಚ್ಚಿಗಾಂದಾಗಿದ್ದು ಹೌದ್ ಹೌದು ಇವನಿಗಿದ್ರುನು ಆ ಕಡೆ ಭಾಗದಾಗ ಇವನಿಗೆ ಇಂತ ಹಾರ ಬರ್ತಾವ ಹೌದಿಪ್ಪ ಬರ್ತಾವ್ರಿ ನಾ ಏನ್ ಪುಣ್ಯ ಮಾಡಿನೇನ್ ನಮ್ಮ ತಂದೆರಿ ನಮ್ಮ ಸಂಘದವ್ರಿಗೆ ಮಿಣಜಗಿ ಗ್ರಾಮದ ಎಲ್ಲಾ ಗುರು ಹಿರಿಯರ ಆಶೀರ್ವಾದ ದಯವಿಟ್ಟು ಇರ್ಲಿ ಇವತ್ತಿನ ದಿವಸ ಹೌದು ಉಡಿ ಒಳಗ ಹಾಕೋ ನಗಸ್ಲಾಕ್ ಮಾಡಿರ್ತೀನಿ ಹೊರತಾಗಿ ಯಾವ್ದು ಕೆಟ್ಟ ಮಾತಾಡಿರಲ್ಲ ಎಲ್ಲರಿಗೂ ತಿರ್ಗಾ ನಮಸ್ಕಾರ ಮಾಡೋದಾಗುದಿಲ್ಲ ಇಲ್ಲಿದೆ ಈ ಮೈಕ್ ನಿಮ್ ಪಾದ ತೀರ್ಕೊಂಡು ಇಲ್ಲಿದೆ ನಮಸ್ಕಾರ ಹೌದು ಒಂದ್ ಐದ್ ನಿಮಿಷ ಅಣ್ಣ ನಂಗ್ ಮಾತಾಡಕ್ ಬಿಡ್ರಿ ಆಮೇಲೆ ಮಾಡಮ್ ಇನ್ನ ಬಾಳ್ ಚಂದದ ಇನ್ನ ವಿಷಯ ಬಿಡಿಸ್ಬೇಕು ಬಾಳಿ ಬೇರ ಇನ್ನ ಬಾಳ ಹೋಲಿ ಎಂಟರ್ ತಕ ಅವನೇ ಅಂದ ನಾ ಅಂದಿಲ್ಲ ಹೌದ್ ಅವ್ರ ಬಾಯಿ ಅಂದಾರ ಸರ ಇವ ಗುಡ್ಡಕ್ ಬರ್ಲಾರ ಇಲ್ಲೇನ್ ಎಂಟರ್ ತಕ್ಕ ಹಾಡ್ತ ನೀವ ಹಾ ಅಲ್ಲೇ ಒಲ್ಲ ಅಂದಾರ ಮಮ್ಮಟೆ ಏ ಬೇಡದವ್ರಿಗೆ ಬೆಕ್ಕದ ಕುಡ್ತಾನೆ ಕಲಬುರ್ಗಿ ಶರಣ ಬಸಪ್ಪ ನೀವು ಹೋಗಿ ಬರ್ರಿ ಹಾ ಹಾ ಕಷ್ಟ ಏನಾರ ಶರಣ ಬಸಪ್ಪ ಹೇಳದ್ರ ನಮ್ಮ ಬಾಳೆ ಹಿಂಗತದ ನಮ್ಮ ಮಗಳಿಗೆ ಮದುವೆ ಆಗ್ತದ ಅಂತ ಹೇಳಿ ತಿಳ್ಕೊಂಡು ಹೆಂಡತಿದ್ದಕ್ಕಿ ಗಂಡಗೆ ಹೇಳಿ ಕಳಿಸಿದ್ರು ಹೌದಿಪ್ಪ ಅವಾಗ ಕಲಬುರ್ಗಿ ಶರಣ ಬಸಪ್ಪ ಅವ್ರು ಕಲಬುರಗಿ ಒಳಗ ವಾಯು ವಾರ ಮಾಡ್ಕೋತ ಗಾರ್ಡನ್ ದಾಗ ತಿರ್ಗಾಡ್ತಿದ್ರತಿ ಗಂಡ ಹೋಗಿ ನಿತ್ತು ಕೈ ಮುಗದ ಯಪ್ಪ ಮನಿ ಒಳಗ ಕಿತ್ತ ತಿನ್ನುವಂತ ಬಡತನದ ಮಕ್ಕಳು ಬೆಳೆದು ನಿತ್ತಾಳ ಮಗಳು ಹೌದು ಮಗಳಿಗೆ ಮದುವೆ ಮಾಡ್ಬೇಕಾಗ್ಯದ ಮಗಳಿಗೆ ಮದುವೆ ಮಾಡ್ಬೇಕಾದ್ರೆ ಬದ್ಲಾಕ್ ರೊಕ್ಕಿಲ್ಲಪ್ಪ ಅವ್ರಿಗೆ ಬೆಕ್ಕಾದ ಕುಡ್ತಾನ ಕಲಬುರಗಿ ಶರಣ ಬಸಪತಿ ಹೇಳ್ಯಾರ ಅದಕ್ಕಾಗಿ ನೀನೇ ಕಣ್ತೇರಿ ಓ ಭಗವಂತ ಅಂದ ಹೌದ ಏನಾಗ್ತದೀಪ ಅವಾಗ ಏನಾಯ್ತು ಶರಣರು ವಿಚಾರ ಮಾಡಿ ಅಂದ್ರತ್ತ ಇವನಿಗೆ ಏನೇನು ಕೊಡ್ಬೇಕಂತ ಹೇಳಿ ಶರಣರಿಗೆ ಅಪೇಕ್ಷೆ ಮಾಡಕತ್ತಾರ ಮಾಡ್ಕತ್ತಾರ ವಾಯು ವಿವಾರದಾಗ ತಿರುಗಾಡ್ಕತ್ತಾರ ಹೌದು ಇವರು ಹೂವಿನ ಬಗೆಹದಾಗೆ ಇತ್ತದು ಹೌದಪ್ಪ ಹೌದು ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರೆ ಶರಣ್ರಿ ಇವ ಅಲ್ಲೇ ಮಗಲಾಗ್ ನಿಂತ ಒಂದು ಇಟ್ಟದಮ್ಮ ಇಟ್ಟುದ್ ಹರ್ಕೊಂಡು ಹೊಂಟಿತ್ತ ಹೌದು ಹೌದು ಎಟ್ಟು ಇಡ್ ದಮ್ಮ ಹಾವ ಹಾ ಹರ್ಕೊಂಡು ಹೊಂಟಿತ್ತ ಹೋಗಿ ಮಗನ ಅಂದ್ರ ಶರಣ ಬಸಪ್ಪ ಅವ್ರು ಹೌದು ಅವಾಗ ಇವನಿಗೆ ಅನ್ಸಕತ್ತು ಒಂದ್ ತಿಳಿ ಅನ್ನನ ಹತ್ತು ತಿಳಿ ಇಟ್ಲಿಕ್ಕೆ ಇವನಿಗೆ

ಏನ್ ಮಾಡ್ಲತ್ತ ತಿಳ್ಕೊಂಡ್ ಹತ್ತಿದ್ದ ಹಾವ್ ಹೋಗಿ ಹುತ್ತನಾಗ ಸೇರ್ತು ಇನ್ನೊಂದು ಮಾರ ಇಡ್ತು ಇನ್ನೇನು ಒಳಗೆ ಹೋಗಿದ ಹಾವ್ ಬರಿಲ್ಲ ಮುಚ್ಚೋರು ಹೇಳ್ಯಾರ ಕಲಬುರ್ಗಿ ಶರಣ ಶರಣಬಸಪ್ಪ ನಾವು ಬಿಡಲಾಕ್ ಹೇಳಿ ಓಡ್ಕೊತ ಹಾವ್ ಹಿಡ್ದ ಎಟ್ಟು ಹಿಡಿದಿದ್ದ ಶರಣಬಸಪ್ಪನ ಆಶೀರ್ವದಿಂದ ಅಷ್ಟು ಆಗಿತ್ತ ನಾಡು ಅಂತ ಒಂದು ಪುಣ್ಯದ ನಾಡು ಈ ಭೂಮಿಗೆ ನಾವು ಬಂದಿವಿ ಹೌದಪ್ಪ ಬಹಳ ಹಿಗ್ ಅನಿಸ್ತದ ಬಹಳ ಸಂತೋಷ ಅನಿಸ್ತದ ಇವತ್ತು ಭಗವಂತನ ಸೇವೆ ಹಿಂಗ ನಕ್ಕೋತ ಕೆಲ್ಕೋತು ಮಾತಾಡಬೇಕು ನೀರು ಯಾವಾಗಲೂ ಹರಿತಾ ಇರಬೇಕು ಯಾವಾಗಲೂ ಹರಿತಾ ಇರಬೇಕು ಸನ್ಯಾಸಿ ಯಾವಾಗಲೂ ತಿರುಗತಾ ಇರಬೇಕು ಮಿಣಿಜಿಗೆ ಶಂಕ್ರೂಪಿ ಬಡಿತಾ ಇರಬೇಕು ಯಾಕ ಇವು ಸುಮ್ಮಗೋಳ್ಳ ಮಾತಾಡಿ ಸುಳ್ಳು ಮಾತಾಡಿ ಹೋಗುದಿಲ್ಲ ವಿಷಯ ಮಾತಾಡಿದ್ರ ಮಾಸ್ತರ್ ಅವ್ರು ಏನು ಮಾತಾಡಿದ್ರಪ್ಪ ಕೇಳಿದ್ರ ಏನ್ ಮಾತಾಡಿದ್ರಿಪಾ ಇವತ್ತಿನ ದಿವಸ ಅಪ್ಪ ಹುಳಜಂತಿ ಮಾಡಿದ್ರ ಈಗ ಮುಂಡಾಸ ಆಗತ್ತದ ಸಿಡಿಯಾಣ ಬೀರಪ್ಪ ದುಡ್ ಮುಂಡಾಸ್ ಭಕ್ತಿದಿಂದ ನೀ ಭಕ್ತಿನೇ ಹೆಚ್ಚಿಗತ್ತ ನನ್ನ ವಾದದ ಶಕ್ತಿ ಎಲ್ಲಿ ಹೆಚ್ಚಿಗೈತ ಹೇಳಿ ಮಾಸ್ತರ್ ಕೇಳಿ ಮಾಸ್ತರ್ ಪ್ರಶ್ನೆಕ್ ವಿಷಯ ಏನದ ಬಾಶಾ ಶಿಡಿಯಾಣ ಮಟ್ಟದಾಗ ಮಾಳಿಂಗರಾಯ ಸೇವೆ ಮಾಡ್ಬೇಕಾದ್ರೆ ಶಿಡಿಯಾಣ ಅನ್ನಂತ ಹೆಸರು ಬಂದಿದೆ ಶಕ್ತಿದಿಂದ ಬಂದದ ಹೌದು ಹೌದು ಹೆಂಗ್ ಶಕ್ತಿದಿಂದ ಬಂದದ ಶಿಕಾಸುರ ದೈತನ ತಕ್ಕಂತ ಬೀರ್ ದೇವ್ರ ಸೇವಕ ಬರಬೇಕಾದ್ರೆ ಮಾಳಿಂಗರಾಯ್ಗೆ ಹೊಡೀಲಿಕ್ಕೆ ಚಾಪು ಕೊಡಲಿ ಸೀಗಿ ಮಠದೊಳಗಿರ್ತಕ್ಕಂಥ ಬೀರ್ ದೇವ್ರಿಗೆ ಅರಿವು ಸಂಜೆನಾಯ್ತು ನನ್ನ ಶಿಷ್ಯ ಸೀತ ಮಳಿಂಗರೈ ಹೊಡಿತನ ಶಿಕಾಸುರ ದೈತಂದ ಇನ್ನೇನು ಚಾಪು ಕೊಡಲಿ ತೊಗೊಂದ್ ಸಿದ್ಧ ಮಾಳಿಂಗರಾಯ್ನ ತಲೆ ಕಡಿತಿದ್ದ ಶಿಕಾಸುರ ದೈತ ಅಪ್ಪ ಸೀಗೆ ಮಠದೊಳಗಿರ್ತಕ್ಕಂತ ಇರತಕ್ಕಂತ ದೇವ್ರಿಗೆ ಅರು ಸಂಜೆನ ಆಯ್ತು ಹೌದ್ ಯಾವಾಗ ನನ್ನ ಶಿಷ್ಯಾಗಿ ಹೊಡಿತನ ನನ್ನ ಮಾಯ ರೂಪದಿಂದ ಬಂದ ಮಾಳಿಂಗರಾಯಿಗೆ ಹಿಂದಕ್ಕೆ ಸರಿಸಿ ಸೀಗಿ ಒಳಗಿರ್ತಕ್ಕಂತ ಶಿಕಾಸುರ ದೈತನ ತಲೆ ಬೀರಪ್ಪ ಹೊಡೆದ್ ಬಿಟ್ಟು ಸಿಗಿ ಮಠದ ಗದ್ದಿಗೆ ಮ್ಯಾಗ ಹೋಗಿ ದೈತನ ತಲೆ ಬಿತ್ತು ಹೌದು ಬಳಕ ತೆಲಿಬಿದ ಬಳಕೆ ಏನಾಯ್ತು ಮಾತ ಪಾತ ಕೇಳಿದ್ರ ಏನೈತ್ರಿ ಬಾವ ಅಲ್ಲೇ ಇರತಕ್ಕಂತ ನವಲಿಗೆ ಮತ್ತು ಮಾಳಿಂಗರಾಯಿಗೆ ಕರ್ಕೊಂಡು ಸೀಗಿ ಮಠದ ಗದ್ದಿಗೆಗೆ ಬರ ತನಕ ಹಾ ತೆಲಿ ಮಾತಾಡ್ಲಾಕತಿತ್ತು ಹೌದು ಹೌದು ಮಾತಾಡ್ಬೇಕಾದ್ರೆ ಬೀರ್ ಕೇಳ್ತಾನಪ್ಪ ಎಲ್ಲೋ ಮಗನ ದೈತ ನಿನ್ನ ದೇಹದಿಂದ ನಿನ್ನ ರುಂಡ ಕಡಿಗಿ ಮಾಡಿ ನಿನ್ನ ದೇಹದಿಂದ ನಿನ್ನ ರುಂಡ್ ಕಡಿಗೆ ಮಾಡಿದ್ರು ಇನ್ನ ಜೀವ ಬಿಟ್ಟಿಲ್ಲ ಯಾಕೋ ಮಗನ ಎದರ ಸಂಬಂಧ ಅಂದ ಹೌದು ಶಿಕಾಸು ದೈತ್ ಹೇಳ್ತಾನಪ್ಪ ನನ್ನ ದೇಹದಿಂದ ನನ್ನ ರುಂಡ ಕಡಿಗೆ ಮಾಡಿದ್ರು ನಾನು ಯಾಕೆ ಜೀವ ಬಿಟ್ಟಿಲ್ಲಪ್ಪ ಅಂತ ಕೇಳಿದ್ರ ನಿನ್ನ ಹೆಸರಿನೂ ಕೂಡ ನನ್ನ ಹೆಸರು ಬರಬೇಕು ತಂದೆ ಅಂತದೊಂದು ವರ ಕೊಡುವ ಶಿಕಾಸುರ ದೈತ ಬೀರಪ್ಪಗೆ ಕೇಳದ ಹೌದೌದು ಬೀರ್ ಏನ್ ವರ ಪಟ್ಟಪ್ಪ ಅಂತ ಕೇಳದ್ರ ಏನು ಕೊಟ್ರಿ ಬಾವಾಗ ಸೂರ್ಯ ಚಂದ್ರ ಇರುತ್ತನ ನೆಲವೊಂದು ಗಂಗೆ ಹರಿತನ ಹಾ ಹಾ ಮರ್ತ್ಯ ಲೋಕದ ಒಳಗ ಪಾರೊಂದು ಪೋರಿ ಇರೋ ತನಕನೂ ಹೌ ಶೀಗಿ ಅನ್ನತಕ್ಕಂಥ ಹೆಸರನ್ನ ಮುರಿದಿದಕ್ಕ ಶಿರಡೋಣ ಅನಸ್ತೀನಿ ತಗೊ ವಚನ ಹೇಳ್ಕೊಟ್ಟ ಹೌದು ಅವತ್ತ ನಾ ದೈತ್ಯಕ್ಕೆ ಸಂವಾರ ಮಾಡ್ಯಾನ ಇದು ಶಕ್ತಿದಿಂದ ಆಗ್ಯಾದ ಮಸ್ತಾರ ಆಮೇಲೆ ಭಕ್ತಿ ಮಾಡಕ್ಕ ಹೌದ್ ಬೀರಪ್ಪನ ಗದ್ದಿಗೆ ತಯಾರಾಗ್ಯದ ಹೌದಪ್ಪ ಹೌದು ಸ್ವಲ್ಪ ಯಂತ್ರ ರೀಪ್ಪ ಶಾಂತ ರಾರಿ ನೀವ್ ನೀವ್ ತಾಯೋ ಗದ್ದಲ ಎಪ್ಪಸ್ಬ್ಯಾಡ್ರಿ ಇಲ್ಲ ನೀವ್ ತಾಪಿಗೆ ಬರ್ಬ್ಯಾಡ್ರಿ ನಾ ಅವ್ನಿಗ್ ನೋಡ್ತೀನಿ ಇವತ್ತು ಹೊತ್ ಹೊಂಡತಕ್ಕ ಹೌದ ಹೌದ ನಾ ಸುರುವಿಗೆ ಕರಾರು ಮಾಡೀನಿ ಸಿಡಿಯಾಣೆಯಲ್ಲಿ ಬರ್ತದೆ ವಿಜಯಪುರ ಜಿಲ್ಲಾ ಚಡಚಣ ತಾಲೂಕ ಶಿಡಿಯಾಣ ಹೌದು ಶಿಡಿಯಾಣದಾಗ ಲಿಂಗಾಯತ ಸಮಾಜದವರು ಯಾರು ಹಾಡದ ಯಾರಿಪ್ಪ ಶಾಂತಗೌಡ್ರು ಹಾಡ್ತಿದ್ರು ಶಿರಡೋಣ ಗಿರಮಾಲ ಮಾಸ್ತರ್ ಗಾಣಗೇರ ಸಮಾಜದವರು ಹೌದು ಮಾತಾಡ್ತಿದ್ರು ಲಿಂಗಾಯತ ಸಮಾಜದವರು ಹೌದ್ ಹಾಡ್ತಿದ್ರು ಸಿರಿಡೋಣ ಗಿಲೋಮಲ ಮಾಸ್ತಾರ ಸಿಟ್ಟಿನ ನುಡಿ ಕೇಳಿ ಅಂದಾರು ಬೆಂಕಿಯ ಕಿಡಿ ಹೌದು ಹೌದು ಏನು ಶಿರುಡೋಣ ಶಿರುಡೋಣ ಗಿರ್ಮಲ ಮಾಸ್ತಾರ ಸಿಟ್ಟಿನ ನುಡಿ ಕೇಳಿ ಅಂದಾರ ಬೆಂಕಿಯ ಕಿಡಿ ಹೌದಾ ಸ್ವನ್ಯಾಳದ ಹನುಮಂತ ಗೌಡರ ಮಾತಿಗೆ ಅಂದಾರೋ ಹರ್ಷದ ನುಡಿ ಹೌದ ಹೌದೌದು ನಿಡೋಣಿ ಕುಲಕರ್ಣಿ ನಿಡದ ಬಾಳೋ ಡೊಳ್ಳಿನ ಹಾಡ ಹಾಡಿ ಹೌದ್ ಬಿಜುರಿಗೆ ಸ್ವಾಮಿಲಿಂಗ ಕಾಕ ಪದಗಳ ಹಾಡ್ತಿದ್ದ ತಗದಂಗ ನಾಗರಹೆಡಿ ಹೌದಪ್ಪ ಹೌದು ನಮ್ಮ ಶಿಡಿಯಾನ ಮಾಸ್ತಾರ ಗೌಡ್ರ ಮಂದಿ ಅವರು ಹಾಡ್ಯಾರ ತಿಳ್ಕೊಂಡು ಅವ್ರದ್ದು ಸಿಟ್ಟಿನ ನುಡಿ ಅಂದಾರ ಇನ್ನು ಗಂಡು ಸುರು ಆದ ಬಳಕೆ ಹೆಣ್ಮಕ್ಳು ಯಾರು ಹಾಡಿದ್ರು ಹಚ್ಚಿ ಹಾಡಿದಳು ಹಾಲ ಮತದ ಪಡಿ ಮಾರಿಸಿನಳ್ಳಿ ಶಾಂತವ್ವ ಮಾರ್ಗ ಹಾಡ್ತಾಳ ಹಾರಿಸಿ ಬಂಡಾರ ಹುಡಿ ಹೌದು ಯಲಹಟ್ಟಿ ನೀಲವ ವ್ಯರ್ಥ ಹಾಡಲಿಲ್ಲ ಹಚ್ಚಿ ಹಾಡದಳು ಹಾಲ ಮತದ ಪಡಿ ಮಾರಸಿನಳ್ಳಿ ಶಾಂತವ್ವ ಮಾರ್ಗ ಹಾಡ್ತಾಳು ಬಂಡರ ಹುಡಿ ಮುಳೇಳ ಸುಮಿತ್ರ ಮುಗುಳ ನಕ್ಕೊತ್ತು ಮೈ ಹೊಳಸ್ಯಾಡಿ ಹೌದ್ ಮೊದಲ ಹಾಡಿ ತಂದಳು ವಿಡಿಯೋ ಕ್ಯಾಸೆಟ್ ಸಿಡಿ ಹೌದಾ ನಿಮ್ಮಲ್ಲಿ ಯಾವಾಗ ಆಕಿ ಯಾವಕ್ ತಂದಾಳಪ್ಪ ಇವ್ರ ಬಲ್ಯಾಕಿ ಏನ್ ಮಣ್ಣು ಇಲ್ರಿ ಅಮ್ಮ ಅಂದ ನನಗ ಬಾ ಬಾಳ್ ಚಂದ ಮೈ ಉರ್ಕೊಂಡ ನೀ ಜಾತಿ ಭೇದ ಮಾಡ್ದಿ ನೀ ರಾಜಕೀಯ ಮಾಡ್ದಿ ಎಲ್ಲಾ ಅಂದ ಹೌದ್ ಹೌದ್ ಎಲ್ಲಾ ಅಂದ್ರಿಪ ಅಲ್ರಿ ಸುರುವಿನ ಸಂಧಿ ನನಗ ಮೋದಿ ಇವ ಅಂದನೇ ನಾ ಅಂದಿನಿ ಅವ್ರಿ ಅಂದಾರಿ ಸರ ಯಾರ ಅಂದ್ರಿ ಕಕ್ಕ ಮತ್ತೆ ಇವನಿಗೆ ಹೊಣ್ಣಿನ್ ಬ್ಯಾಡ್ರಿಪ ತೋರಿ ತೋರಿ ಬೇಡ ಹಂಗೇನು ಮಾಡ್ಬೇಡ್ರಿಪಾ ಏನ್ರಿ ಅಂದಿದ್ದೇನು ನನಗೇನು ಗೊತ್ತೇ ಇಲ್ಲ ಒಟ್ಟ ಕರಗು ಓದಿಲ್ಲ ಕೆಂಪು ಓದಿಲ್ಲ ಅಲ್ಲ ಇಸ್ಲಾಂ ಸಮಾಜದವರು ಗಳ್ಳೂರಿಗೆ ಒಳಗ ಮುತ್ಯ ರೇವಣಸಿದ್ದ ಸಿದ್ರಾಮಾಗಿ ಆ ಮಠಕ್ಕ ಶಿವರಾತ್ರಿಗೂ ನನಗ ನಿನಗನೆ ಕೊಟ್ಟಿದ್ರು ಮತ್ತು ಹಳ ಹಳ್ಳಿ ಬರೋ ಶಿವರಾತ್ರಿಗೂ ನನಗ ನಿನಗನೆ ಇಸ್ಲಾಂ ಸಮಾಜದ ಶರಣರು ಕೊಟ್ಟಾರಲ್ಲಿ ಹೌದಿಪ್ಪ ನಾ ಜಾತಿ ಭೇದ ಮಾಡ್ದ ನಿನಗೆ ಎದರಲ್ಲಿ ಹೊಡಿಬೇಕು ಓ ಮಾಸ್ತರ ತಾಳಾಡ್ತಾರ್ರಿ ಎಲ್ಲಿಅ ಇಲ್ಲಿ ಮನುಗೂಳಿ ಎಲ್ಲ ಮಾತಿನ ಬಂತ ಇಂಗ್ಲೇಶ್ವರದ ಶಿರ್ಸೈಲಕ್ ಹೋಗಿಲ್ಲ ಕಂಠ ಮನುಗೂಳಿ ಎಲ್ಲ ಮಾತಿನ ಬಂತ ಇಂಗ್ಲೇಶ್ವರದ ಶಿರ್ಸೈಲಕ್ ಹೋಗಿಲ್ಲ ಕಂಟ ಅಡ್ಡ ಹಾಡೋರಿಗೆ ಇಂಡಿ ಜಟ್ಟೆಪ್ಪ ತೊಂಟ ಮಾರ್ಗದೊಳಗ ಹಿರ್ರಿಗೆ ಜಟ್ಟಪ್ಪ ಶ್ರೇಷ್ಠ ಹೌದು ಜನಪದ ಚಾಲ ಹಾಡಲಿಕ್ಕ ನಮ್ಮ ಮಿಣಿಜಿಗೆ ಶಂಕರು ಗಳ್ಳೂರಿಗೆ ಟೋಪಣ ಅಫ್ಜಲ್ಪುರ್ ಪುಂಡ್ಲಿಕ್ಕೋಟೋ ನೀವೇದರಾಗಿದ್ದೀರಪ್ಪ ಅವ್ರ ನೋಡ ಇನ್ನೊಬ್ಬ ಇನ್ನೊಬ್ಬ ಮಾಸ್ತರ್ ಅದನ್ನ ಅವನ ಕಡೆ ಹೋಗಲ್ಲ ಹಂಗೇನು ಬ್ಯಾಡ್ರಿ ಪಾಕಡೆ ಅವನಿಗೆ ನೆಕ್ಸ್ಟ್ ಮಾರ್ಗ ಮಾತಾಡದ ಇದು ಬರೀ ಇನ್ನ ಸುಮ್ ಇದು ಶಾಂಪಲ್ ಕೊಟ್ಟಿನ ಇದು ಸೂಕ್ಷ್ಮವಾಗಿ ಅವನು ಬಿ ಎಸ್ ಸಿ ಮೆಕ್ಯಾನಿಕಲ್ ಸಿವಿಲ್ ಇಂಜಿನಿಯರ್ ಮಾಸ್ತರ್ ಗೋಪಿ ಚಂದ್ ಪಡೋಳ್ಕರ್ ತಾಲೂಕ್ ಸಾಂಗ್ಲಿ ಜಿಲ್ಲಾ ನೋಡ್ ನಾ ಏನ್ ಕೇಳಿರ್ಬೇಕಾ ಇವೆಲ್ಲ ಕೇಳಿರ್ಬೇಕೇನ್ ಸರ್ ಇನ್ನ ಫೋನ್ ನಂಬರ್ ಹೇಳ ಇನ್ನ ಫೋನ್ ನಂಬರ್ ಹೇಳಿ ಹೋಗಿ ಯಾರ್ಯಾರು ಹಚ್ಬೇಕಲ್ಲ ಆ ಮಾಸ್ತರ್ ಮಾತ್ ಹೆಂಗೈತಿ ಗೊತ್ತೇನ್ರಿ ಅವ್ರು ಹೆಂಗೈತ್ರಿ ಪಾಪ ಪಿಂಟು ಮಾಸ್ತರ್ ಕರ್ಕೊಂಡ್ ಬಂದನ ಬೇನೂರ್ ಮಾಸ್ತರ್ ಕೂಡ ಮಾಡ್ಬೇಕು ನನಗ್ ಪಿಂಟು ಕೂಡ ಮಾಡ್ಬೇಕ ಅಪೇಕ್ಷೆ ಹೌದು ಹೌದು ಈ ಮಾಸ್ತರ್ ನಾನು ಕೂಡ ನೋಡಿ ನಾನೇ ಹೋಗಿ ಅಲ್ಲಿ ಹೋಗಿ ಅಳಸದ್ ಏನ್ರಿ ಅವ್ ನಿಮ್ಗ ಹೆಂಗ್ ಅಳಸದ್ರಿ ಪಾ ಅಳಸದ್ರಿ ಅವ ಅವ್ರ ಊರಾಗ ನಾಟಕ ಪಾಟಕ ಬಾಳ್ ಮಾಡ್ತಾನ ನೀವ್ ಅಳಬೇಡ್ರಿ ಅದ್ ಡಾಂಬಿಕ ಅದ ನಗು ಅಳು ಅದಕ್ಕಾಗಿ ಹೇಳಕ್ ತಾನೆ ಬಂದು ಹೆಂಗ ಮಾಡ್ತಾನ್ರಿ ಅದೊಂದು ನಾಟಕ ಮಾಡಿದ್ರಿ ರೈತನ ಕಣ್ಣು ಒಂದ್ ಬಾರಿ ಮಾಡ್ತಾನ ಡೈಲಾಗ್ ಪೈಲಾಗ್ ನಗಬೇಡ್ರಿ ಅವಳಬೇಡ್ರಿ ಅವ ಸುಮ್ ಮಾಡ್ತಾನ ನಮ್ ಏನ್ ಸತ್ಯಕ್ ಸಮೀಪ ಈಗ ಜಗತ್ ಹೆಂಗ ನಡ್ದ ಹಂಗ್ತಿವಿ ನಾವು ಇವ್ ನಂಗ್ ಬೋಕಾಸ್ ಅವ ಇನ್ನ ಹಿಂದಿದಾಗ ಮಾತಾಡ್ತಿದ್ ಮಾತಾಡಿಲ್ಲ ಆ ಹೇಳ್ತಾರಿ ಮುಂದಿನ ಹೇಳ್ತಾರೀ ಹೇಳ್ತಾರಪ್ಪ ಮುದ್ದಿ ತಿನ್ಬೇಕಾದ್ರ ದೋತ್ರ ದೇವೇ ದೇವೇಗೌಡ್ರಗ್ ನೋಡ್ರಿ ಭಾಷಣ ಮಾಡ್ಬೇಕಾದ್ರ ಮೋದಿ ಸಾಹಿಬ್ರಿಗೆ ನೋಡ್ರಿ ಜೂಟ್ ಬೋಲ್ನ ಕೈಸಾ ಬೋಲತ್ತ ಆಳ್ಗಿ ಕುಂಟಕ್ ಪೋಚನಾತನ ಇತ್ತೆ ಬಾರಿ ಚಂದ ಮತ್ತೆ ಮಾತಾಡಿದ್ ಯಾಕೆ ಈಗ ಮತ್ನ ಹಿಡಜೋ ಹಿಜೋಕೋ ಐ ಎಲ್ಲ ಪೌಜ್ ಈಗ ಅಂದ್ರೆ ಹಿಜಡಾಗೋಳ ಮಂದಿದ ಸೈನ್ ಇರಂಗಿಲ್ಲ ಇರ್ತದ ಒಂತರದ ಮಾತ್ರ ಅಂದ್ರೆ ನನ್ನ ವಿಷಯ ಬರ್ತದ ಇಲ್ಲಿ ಶಕ್ತಿ ಚಾಲು ಬಾ ಹೌದು ಆ ಮಾಸ್ತರ ಹಿಂದ ಮಾತಾಡಕಿತ್ತ ಅವ್ರ ಇನ್ನೊಬ್ರು ಸರ್ ಕೂಡ ಬಂದಾರಲ್ಲ ಅವ್ರದ್ ಹೆಂಗ್ ಇವತ್ತಿ ಮಿಣಜಿಗಿ ಊರಾಗ ಹೆಂಗ ಹಬ್ಬಕ್ಕೆ ಹೆಣ್ಮ ಕಲಬುರ್ಗಿ ಸೀಟ ರೊಕ್ಕ ತೆಗಿಲಿಕ್ಕೆ ಹೋಗಿದಳು ಹೌದ್ ಹೌದು ಅಮ್ಮಗಿ ಮಾಸ್ತರ ಹಾ ಒಬ್ಬ ಹೆಣ್ಮಗಳ ಕಲಬುರಗಿ ಸಿಟ್ಟಾಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹೌದಪ್ಪ ತಗಿಲಿಕ್ ಹೋಗ್ಲಿ ಬರ್ದಿಲ್ರಿ ಗೌಡ್ತಾ ಬಾವಾಗ ದಯವಿಟ್ಟು ತಪ್ಪ ತಿಳ್ಕೊಂಬ್ರಿ ಜನ ಸುಮ್ ನಗಿ ಹೇಳ್ತೀನಿ ಹೆಣ್ಮಗಳಿ ಕಡ್ಡಿಲ್ ಬರ್ಲಿಕ್ಕ ತಿಳು ಕಡ್ಡಿ ಮಾಸ್ತಾರ್ನಂತ ತಿಳ್ಕೊಂಬಿಡ್ರಿ ಸುಮ್ಮ ಮಾಸ್ತಾರ್ನಂತ ಹೆಣ್ಮಗಳ ಕೈಲಿ ಕಡ್ಡಿಲ್ ಬರ್ಲಿಕ್ಕ ತಿಳು ಬರಾಕ್ರ ನಮ್ಮ ಅಮ್ಮ ಮಾಸ್ತಾರ ಅಂತ ಒಳ್ಳೆ ಮನುಷ್ಯ ಹಾಕೋರ ಯಾಕ ಪೆನ್ನಿನ್ ಕಡ್ಡಿಲ್ ಪೆನ್ನ ತೋರಿ ಅಂದ್ರೆ ಪೆನ್ ತಗ್ದ್ ಕೊಟ್ರಿಪ್ಪ ಅವ್ರ ಎಟ್ಟಿಯಲ್ಲಿ ಸ್ವಾಭಿಮಾನಿಯಲ್ಲಿ ಹೆಣ್ಣ ಮಕ್ಳು ಹಿಂಗ ಏನ್ರ ಕೊಟ್ರ ತಗೊಳಲ್ಲ ಹೌದ್ ಬಿಡ್ರಿ ಅಣ್ಣವ್ರ ಕಡ್ಲಿ ಬರ್ತೀನಿ ಅದ್ರಾಗ ಏನದ್ರಿ ಇಲ್ಲಿ ತಗೋರಿ ನಮ್ಗ ಮಿಣ್ಸಿಗ್ಯಾಗ ಅನ್ನಟ್ ಒಳ್ಳೆಯವ್ರು ಯಾರು ಇಲ್ಲ ಇದು ತೋಂದ್ ಬರ್ರಿ ಅಪ್ಪರಿ ತಿಮಾ ಹತ್ತಿದ ಪೆನ್ ತಗೊಂಬರಿ ಹೆಣ್ಣ ಮಕ್ಳು ಏನ್ ಅಂದ ಇಲ್ರಿ ಅನ್ನೋರ ನಾ ಪೆನ್ ಕಡ್ಡಿಲೇನೆ ಯಾಕ್ ಬರ್ಲಿಕತ್ತಿಲ್ಲಾ ಪೆನ್ನಿಲೇನೆ ಬರಿತಿದ ಹೌದು ಕಡ್ಲಿ ಯಾಕ್ ಬರ್ಲಿಕತ್ತಿ ಅಂತ ಕೇಳಿದ್ರೆ ಡಾಕ್ಟರ್ ಅಜ್ಜಿ ಅಯ್ತ್ ಬಿಡಂದ್ರ ನಾ ಹೊಟ್ಟಲಿದೀನಿ ಅದಕ್ಕಾಗಿ ಏನು ಕಡ್ಡಿ ಡಾಕ್ಟರ್ ಅಜ್ಜಿ ಅತ್ ಬಿಡತ್ತ ಅದ ಡಾಕ್ಟರು ಡಾಕ್ಟರ್ ಅಜ್ಜಿ ನೀನೇ ನೀನೆ ರಗಡಿಸಿ ಅನೇದಿ ನಾನ್ ನಿಜವಾಗ್ಲು ನಿನಗ ನಾ ನೀ ಎತ್ತಂದ್ರ ಬಾಳ ಖುಷಿ ಗೆಳೆಯ ನನಗ ನಿನ ನಿಜವಾಗ್ಲೂ ಮಾಡ್ಬೇಕನ್ನ ಮನಸ್ಸರ್ತ ನಮ್ ಬಿಡ್ತಾನ ನಮ್ ಕಲ್ಮೇಶ್ ಮಾಸ್ತರ್ಗಿ ಬುಳ್ಳಪ್ಸೋರ್ಗಿಲಾ ತೋತೀ ಹಳ್ಳೂರ್ ಸತ್ಯಪ್ಪ ಗಂಟ ಬಿಡ್ತಾನ ಮಾತಾಡಿ ಇಲ್ಲಿ ಸಣ್ಣವ ರೀತಿ ಮಾಡಿದ್ರ ಮಟ್ಟ ಮನೆ ಬಾ ಕುವಿ ಇತ್ತಂದ್ರ ನಡಿಲಿಲ್ಲಿ ಮತ್ತ್ ಕಚ್ಚಿ ಇತ್ತ ನನ್ಗೆ ಕಚ್ಚಿ ಅಂದ್ರ ಮತ್ತ ಕಚ್ಚಿ ಅನ್ನಸ್ಕೊಂಡು ನಿಂಗೆ ಲತ್ತಿ ಹೊಡಿಲಾರದೆ ಬಿಟ್ರ ನನ್ನ ಜನ ಹೊದ್ಸತ್ತಾರ ಇಲ್ಲಿ ಹಳದೆ ಹೋಗುದ್ರಿ ಬಾ ನಿಮ್ ಮುಂದಿನ ಸಂದಿಗುನು ಕಚ್ಚೆನೋ ಹೆಂಗ್ ಓದಿತದ ನೋಡ ಆಮೇಲೆ ಆಗ ಲಾತ್ತಿ ಹೊಡಿತದ ನೋಡಿ ಈಗ ಕತ್ತಿ ಅಂದಿದೆ ಅಂದ್ ಬಳ್ಕ್ ಹೊತ್ ಹೊಂಡ ತಕ್ಕನ ಒಂದರ ಮ್ಯಾಗ ಒಂದ್ ಕೊಡ್ತಾ ಇರ್ತೀನಿ ತೋಗ್ತಾ ಇರಬೇಕು ಅಮ್ಮ ಮಾತಾಡೋ ವಿಷಯ ಮಾತಾಡೋ ಮಾಸ್ತರ್ ರಾಹುಲ ಹೌದು ರಾಹುಲ ಅಲ್ಲಾಡ್ಸು ರಾಹುಲಾ ರಾಹುಲಾಹುಲಾಳಿ ಕಬಾಬ್ ರಾಹುಲಾ ಅಲ್ರು ಅಣ್ಣ ತಮ್ಮ ಏನ್ ತಗದ್ರಿ ಆಟ ನಿಮ್ದು ತಗದ ಏನಿಲ್ಲ ಏನಿಲ್ಲ ಅಣ್ಣ ನಡುವೆ ಏನಿಲ್ಲ ರಾಹುಲ್ ರಾಹುಲ್ ಏನ್ರೂ ಅಣ್ಣ ತಮ್ಮರದು ಇಲ್ಲ ಏನೋ ಒಂದ್ ಮಾತಾಡ ನೋಡ್ರಿ ಭಾರಿ ಚಂದ ಮಾತಾಡ ನಾನು ಮಾತ್ ಮುರ್ದನವ ಏನಂದಾರೀಪಾ ಜಾಡಿಗೆ ಬಟ್ಟ ಬರಬಾರ್ದ ಕೌಲಿಗೆ ಬೀರಾಣ ಮತ್ತೆ ಅವ್ರು ಹೇಳ್ಯಾರ ಕಮಿಟಿ ಹಿರಿಯ ಕುಲಕ್ ಕುಂದು ಅಂದಾರ ಹೌದು ನಮ್ಮ ಮಟಮನಿಗೆ ಮಾತಾಡಿದ್ ನೀವು ಉಮದಿ ಜಾತ್ರೆ ಹೊಡ್ಕೊಂಡ್ ಬಂದಿರೋ ಏನ್ ಸಂತೆನ ಹೊಡ್ಕೊಂಡ್ ಬಂದಿರಿ ಅಂತ ಕೇಳ್ತಾ ನೀವ ನನಗ ಹಾ ನೀನ್ ನಮ್ ಭಟಮನಿಗೆ ಬಟ್ಟ ಬರಂಗ್ ಮಾತಾಡಿದಿ ಬೇನೂರು ಮಾಸ್ತಾರ ನೀ ಶಾನೆ ಇದೀನಿ ನಟ ಹಸಿ ತಟ್ಟೆ ಯಾರು ಇಲ್ಲ ಹುಚ್ಚೆ ಯಾರು ಇಲ್ಲ ನಮ್ ಮಂದಿ ಕಡೀಲಿ ಹೊಡ್ದೀನಿ ನೋಡ್ ಮನಸ್ಸಿಗೆ ಹಾ ಎಲ್ಲಾರು ಹೊಂದ್ರಿ అది ఒత్ కుడ్రీన్ తెలి మాక్తీ బాడతా వీ ఇ చందెట్ మాట్కీనా హచ్చినంగా అల్ నమ్ ఈ ಈ ಸದ್ಯ ನಿಮ್ಮ ಮಠ ಮನೆಗೆ ನಿಮ್ಮ ಬಾಬಾ ಅಥವಾ ನಿಮ್ಮ ಅಣ್ಣ ಅಥವಾ ನಿಮ್ ಕಾಕಾ ಉಮ್ದಿ ಮಾರಿ ಅವ್ರಿಗೆ ಫೋನ್ ಹೊಡಿತೀನಿ ದನದ ಜಾತ್ರೆ ಮಲ್ಕಾರ್ಸಿದ್ದ ಜಾತ್ರೆ ಹೌದು ಅಲ್ಲಿ ಒಂದೊಂದು ಹೋರಿ ಎರಡ್ ಲಕ್ಷಕ್ಕ ಐದೈದು ಲಕ್ಷಕ್ಕ ಹನ್ನೊಂದು ಲಕ್ಷಕ್ಕ ಮಾರ್ತವಾ ಹೌದು ಆ ಊರಾಗ ದನದ ಜಾತ್ರೆ ಆತ ಮಾನಸಿದ ಮಾರ ಎಂದ್ರ ನೀ ನನಗ ತಪ್ಪಾಗ ನಿನ್ನ ದಿನ್ ನಿನ್ನ ದಿಮ್ಮಿಗೆ ದೀನ ಹಾಕ್ತೀನಿ ಏನು ಮಾತಾಡ್ಬೇಕು ನಿನಗೆ ಎಲ್ಲಿ ಮಾತಾಡತ್ತಿ ಅವ್ರೆಲ್ಲ ನಾ ಮಠ್ಮಣ್ಣ ಆಗಿಬಿಡ್ತಾನ್ರಿ ನಮ್ ಹಿರಿಯರೆಲ್ಲ ಇವನಿಗೆ ಕರ್ಕೊಂಡ್ ಮಾಡಿ ಬಿಡ್ತಾರ ಹೌದ್ ಗಡಿ ಉಲ್ಟಾ ಪಲ್ಟಾ ಹಾಕಿ ನೇಪಾಳದ ದೇವ ತಾಪ ನಿನ್ನ ಕುವಿ ಹೆಂಗ ಬರ್ತದ ದುಬಲಕ್ಕಿ ಡಾವ ಕಣ್ಮುಚ್ಚ ಡಾಮ ಕಣ್ಣಾಗ ಮಣ್ಣು ಹೊಡಿ ಏನ್ ಹೊಡಿ ನೀನೆ ಮೈ ತುಂಬಾ ಮಣ್ಣು ತೆಕ್ಕಿ ತೆಕ್ಕಿಬೇಡಿ ನೀನು ಹ ಅದಕ್ಕಿರ್ಲಿ ಹಣ್ಣು ಹೇಳಿ ಪಾಳೆ ಅವನಿಗೆ ಬರಚರ ಬಿಡದೆ ಇಲ್ಲಿ ಮತ್ತೆ ಏಕ್ ಮಾರ್ ದೋ ತುಕಡ ನೈ ಪಂಚಿಸ್ ತುಕಡ ಹೌದು